ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ SRH ಮತ್ತು ಗುಜರಾತ್ ಟೈಟನ್ಸ್ ಪಂದ್ಯ ಕ್ಯಾನ್ಸಲ್ ಆದಮೇಲೆ ಮೂರನೇ ತಂಡವಾಗಿ ಪ್ಲೇ ಆಫಿಗೆ ಎಂಟ್ರಿ ಕೊಡ್ತು ಸನ್ ರೈಸರ್ಸ್ ಹೈದರಾಬಾದ್. ಇದರಿಂದ RCB ತಂಡಕ್ಕೆ ಹೊಡೆಯಿತು ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಈ ವರ್ಷದ, ಅಂದರೆ 2024ರ ಪ್ರಸ್ತುತ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ, RCBಗೆ ಹೇಗಿದೆ ಸಿನಾರಿಯೋ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಿನ್ನೆಯ ಪಂದ್ಯನ ಒಂದು ವೇಳೆ GT ಗೆದ್ದು SRH ಸೋತಿದ್ರೆ ಸ್ವಲ್ಪ ಕ್ರಿಟಿಕಲ್ ಆಗ್ತಿತ್ತು ಪಾಯಿಂಟ್ಸ್ ಟೇಬಲಲ್ಲಿ. ಅಂದರೆ PBKS ವಿರುದ್ಧ ಭಾನುವಾರ ಮಧ್ಯಾಹ್ನ ಆಡೋ ಪಂದ್ಯದಲ್ಲಿ SRH ಗೆಲ್ಲೇಬೇಕಿತ್ತು. ಇಲ್ಲಾಂದರೆ CSK ಮತ್ತು RCB ನಡೆಯುವ ಯಾವುದಾದ್ರೂ ಪಂದ್ಯನ, ಅಂದರೆ ಎರಡು ಪಂದ್ಯಗಳಲ್ಲಿ RCB ಗೆದ್ದು ಒಂದು CSK ಸೋತಿದ್ರೆ ಆವಾಗ ಎರಡು ಟೀಮ್ಗಳು CSK ಮತ್ತು RCB ತಂಡ ಕ್ವಾಲಿಫೈ ಆಗ್ತಿತ್ತು. ಆದರೆ ನಿನ್ನೆ SRH ಈ ಮಳೆಯಿಂದ ಕಾರಣದಿಂದ SRH qualify ಆಯಿತು ಅಂತಲೇ ಹೇಳ್ಬೋದು. ಈಗ ಉಳಿದಿರೋದು ಒಂದೇ ಸ್ಲಾಟು, ಅದಕ್ಕೆ ಎರಡು ತಂಡಗಳು ಹೋರಾಡ್ತಿದ್ದಾರೆ ಅಂತ ಹೇಳ್ಬೋದು. CSK ನಾಲ್ಕನೇ ಸ್ಥಾನದಲ್ಲಿದೆ, RCB ಆರನೇ ಸ್ಥಾನದಲ್ಲಿದೆ. 14, 12 ಪಾಯಿಂಟ್ಸ್ಗಳಲ್ಲಿ RCB ಮತ್ತು CSK ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ RCBಗೆ ಬೇಕಾಗಿರೋದು 18 ರನ್ಗಳ ಅಂತರದಿಂದ ಗೆಲುವು ಅಥವಾ 18.1 ಓವರ್ಗಳಲ್ಲಿ ಚೇಸ್ ಮಾಡಬೇಕಾಗತ್ತೆ. ಆವಾಗ RCB ತಂಡ ಕ್ವಾಲಿಫೈ ಆಗುತ್ತೆ ನಾಲ್ಕನೇ ತಂಡವಾಗಿ. CSKಗೆ ಹೇಗೆ ಬೇಕಾದರೂ ಗೆದ್ದರೆ, ಒಂದು ಮಾರ್ಜಿನ್ ಅಂತಲೂ ಬೇಡ ಅವರಿಗೆ, ಗೆದ್ದರೆ ಸಾಕು, ಅವ್ರು ಕ್ವಾಲಿಫೈ ಆಗಿಬಿಡ್ತಾರೆ. ಇನ್ನುಳಿದ MI, PBKS, GT, LSG, DC ಮಿಕ್ಕಿದ ಎಲ್ಲ ಟೀಮ್ಗಳು ಕೂಡ ಎಲಿಮಿನೇಟ್ ಆಗಿದ್ದಾರೆ ಈಗಾಗಲೇ. ಅದಕ್ಕೋಸ್ಕರ ಈಗಾಗಲೇ RCB ಮತ್ತು CSK match main ಆಗಿರುತ್ತೆ. ಯಾರು ಗೆಲ್ತಾರೋ, ಅದರಲ್ಲೂ RCB ಎಷ್ಟು ಮಾರ್ಜಿನಿಂದ ಗೆಲ್ತಾರೋ ಆವಾಗ RCB qualify ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ನೋಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.